ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅಣ್ಣವರು ಮತ್ತು ಅದೇ ರೀತಿ
ಪ್ರೀಮಿಯರ್ ಸೀಸನ್ ಒನ್ನು ಸಂಗೊಳ್ಳಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಅವರ ಸಹಕಾರದೊಂದಿಗೆ ಇವತ್ತು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೆಸ್ತಾ ಇದ್ದೇವೆ. ವೆಂಕಟೇಶ್ ಅವರೇ ಮತ್ತು
ಮೊದಲಿಗೆ ಹೇಳಬೇಕಂದ್ರೆ ಅವರಿಗೆ ನಮ್ಮ ಕ್ರಿಕೆಟ್ ಆಟದಿಂದ ಮತ್ತು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಒಳ್ಳೆ ಲೆವೆಲ್ ಅಲ್ಲಿ ಆಡಿಸ್ಬೇಕು ಅನ್ನೋದು. ಯಾಕಂದ್ರೆ ಹುಡುಗರು ಆಡಿದಾಗ ನೆನ್ನೆ ನೋಡ್ಬೇಕಾಗಿತ್ತು, ಆ ಶೀಳೆ ಚಪ್ಪಾಲೆ ಬಹಳ ಚೆನ್ನಾಗಿತ್ತು.
ನಮ್ಮ ಸಂಗೊಳ್ಳಿ.
ಇವ್ರ ಜೊತೆಗೆ ನಮ್ಮ ಮಲ್ಪನಹಳ್ಳಿ ಸೀನನ್ನ ಮೈನು ನಾನು ಮರ್ತೋಗ್ಬಿಟ್ಟಿದ್ದೆ. ಇದು ಆಡಿಸ್ಬೇಕಾದ್ರೆ ಆಯ್ತಪ್ಪ ನೀನ್ ಏನ್ ಮಾಡ್ತೀವಿ ಅದ್ರಲ್ಲಿ ನಾನು ಭಾಗಿರ್ತೀನಿ, ಒಂದು ಮ್ಯಾಟ್ ಆಡಿಸಿ ಕಬಡ್ಡಿ ಟೂರ್ನಮೆಂಟ್ ನಡೆಸಬೇಕು ಅಂತ ನಾನು ನಮ್ಮ ರಘುಪತಣ್ಣ ಮತ್ತು ಶರತ್ ಅವರಲ್ಲಿ ಮನವಿ ಮಾಡ್ತೀನಿ.
ಸಿಕ್ಕಿದ್ರೆ ನಡೆಸುವಂತೆಂದು.
ಇದು ಬಹಳ ಚೆನ್ನಾಗಿರುತ್ತೆ.
ಏನಿವತ್ತು Sangolli Premier League season one tournament ಶನಿವಾರ ಭಾನುವಾರ ಯಾವುದೇ ಗಲಭೆ ಇಲ್ಲದೆ ಎಲ್ಲ ಟೀಮವರು ಸಹ ಸಹ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ thanks ಹೇಳ್ತೀನಿ. ಅದೇ ರೀತಿ ಈ ಟೂರ್ನಮೆಂಟ್ಗೆ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅಣ್ಣವರು ಮತ್ತು ಸಿ ವಿ ಗೋಪಾಲಣ್ಣವರು, ರಘುಪತಿ ರೆಡ್ಡಣ್ಣವರು, ರಘುಪತಿ ಗೌಡಣ್ಣವರು,
ವೆಂಕಟೇಶಪ್ಪ
ವೆಂಕ್ ವೆಂಕಟೇಶಪ್ಪ ಮಾಸ್ಟ್ರು, ಹೊಸಪ್ಪ ಮಾಸ್ಟ್ರು ಎಲ್ಲ ಬಂದಿರೋದಕ್ಕೆ thanks ಹೇಳ್ತೀನಿ ಎಲ್ಲರ ಕಡೆಯಿಂದ. ಈಗ ಮೊದಲನೇದಾಗಿ ವೆಂಕಟೇಶ್ ಅಣ್ಣವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಜಗನ್ ಕಡೆಯಿಂದ. ಅಂತ ಬಾಬಾ ಹಾಗಾಕು. ಅದೇ ರೀತಿ ಈ ಪರಂಬಳ ಅದೇ ರೀತಿ ಬಾ ಮಣಿ ಬಾ ಬಾ. ಅದೇ ರೀತಿ ಅಣ್ಣ ಅಣ್ಣ ಏಸ್ಕೋನಾ.
ಫೋಟೋಗ್ರಫಿಗ.
ಅದೇ ರೀತಿ ಕ್ಲಾಪ್ ಜೋಡಿರಪ್ಪ, ಜೋಶ್ ಇಲ್ವಾ ಇವಾಗ? ನೆಕ್ಸ್ಟ್ ನೆಕ್ಸ್ಟ್
ರಘುಪತಿ ಗೌಡ್ರು
ಅದೇ ರೀತಿ ರಘುಪತ ಗೌಡಣ್ಣಗೆ ಸ್ವಾಗತವನ್ನು ಕೋರ್ತಾ ಇದೀವಿ. ಅವ್ರದ್ದು ಕ್ರಿಕೆಟ್ ಅಡ್ಡ, ಅವ್ರದೇ
ಮಾಲೀಕರು,
ಮಾಲೀಕರು
ಕ್ರಿಕೆಟ್ ಅಡ್ಡ ಮಾಲೀಕರು.
ಮಾಲೀಕರು ದಯವಿಟ್ಟು ನಾನು ಇದು ಫಸ್ಟ್ ಟೈಮ್ ಮಾತಾಡ್ತಾ ಇರೋದು, ಯಾರು ತಪ್ಪಾಗಿ ತಿಳ್ಕೊಬೇಡ್ರಿ, ನನಗೂ ಸ್ಟೇಜ್ ಫಿಯರ್ ಇದೆ.
ಏನ್ ಸ್ಟೇಜ್ ವಾಯ್ಸ್ ಸ್ವಲ್ಪ ಜೋರಾಗಿ ಹೋದ್ರೆ ಅದೇ ಸರಿ ಹೋಗುತ್ತೆ.
ನೀವು ಕಣ್ಣು ಮುಚ್ಕೊಂಡು ಮಾತಾಡ್ತಾ ಇರಿ, ಎಲ್ಲ ಸರೋಗುತ್ತೆ.
ಇದೇ ರೀತಿ ಸೀಸನ್ ಒನ್ ನಡ್ಸ್ಕೊಟ್ಟ ನಡ್ಸ್ಕೊಟ್ಟಂತ ಸಂಗೊಳ್ಳಿ ವೆಂಕಟೇಶ್ ಅಣ್ಣವ್ರಿಗೆ ಇದೇ ಟೂರ್ನಮೆಂಟು ಇದೇ ಥರ ಸೀಸನ್ ಟೂ ನಡ್ಸೋಣ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಪ್ಲಾನ್ ಮಾಡೋಣ. ಆ ಅಣ್ಣ ಯಾವಾಗ ಹೇಳಿದ್ರೆ ಅವಾಗ ನೀವೆಲ್ಲ ಸಹ ಸಹಕಾರ ಕೊಟ್ಟರೆ ಸಾಕು. Thanks ಹೇಳ್ತೀನಿ ಅಣ್ಣಗೆ. ಎರಡು ಮಾತು ಮಾತಾಡಬೇಕು ಅಂತ ಕೋರ್ತಾ ಇದೀವಪ್ಪ.
ಜೈ ಬಲೋ ಭಾರತ್ ಮಾತಾಕೆ, ಜೈ ಬಲೋ ಭಾರತ್ ಮಾತಾಕೆ. ಏನಿವತ್ತು ಮೂಡಲ ಬಾಗಿಲಿನ ಮುಳಬಾಗಿಲು ತಾಲೂಕಿನ ಇವತ್ತು N H L N H national highway ಪಕ್ಕದಲ್ಲಿ ಕ್ರಿಕೆಟ್ ಅಡ್ಡ ಈ ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿ ಏನಂದರೆ ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರ್ತಕ್ಕಂಥ ಏನಿವತ್ತು ಈ ಪ್ರೀಮಿಯರ್ ಒನ್ನ ಪ್ರೀಮಿಯರ್ ಸೀಸನ್ ಒನ್ನು ಸಂಗೊಳ್ಳಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಅವರ ಸಹಕಾರದೊಂದಿಗೆ ಇವತ್ತು ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೆಸ್ತಾ ಇದ್ದೇವೆ.
ಸೀಸನ್ ಸಂಗೊಳ್ಳಿ,
ಅವ ವೆಂಕಟೇಶ್ ಅವರೇ ಮತ್ತು ನಮ್ಮ ಈ ಕ್ರಿಕೆಟ್ ಅಡ್ಡ ನಮ್ಮ ಜೊತೆಯಲ್ಲೇ ಇರ್ತಕ್ಕಂಥವರು, ನಾವು ಅವ್ರ ಮನೆಯಲ್ಲೇ ನಾವು ಭಾಳ ಊಟ ಮಾಡಿದ್ದೇವೆ. ಅವರ ಅಪ್ಪ ಭಾಳ ನಮ್ಮ ಭಾಳ ಹೊಟ್ಟೆ ಊಟ ಆಡಿರ್ತಕ್ಕಂಥ ನಮ್ಮ ಸಂಗೊಳ್ಳಿ ಸಂಗಣ್ಣಹಳ್ಳಿ ನಮ್ಮ ರಘುಪತಿ ಗೌಡ್ರೆ ಮತ್ತು ನಮ್ಮ ಮಿತ್ರರಾಗಿರ್ತಕ್ಕಂಥ ಹೊಸಪ್ಪ ಅವರೇ, ನಮ್ಮ ಇನ್ನೊಬ್ಬ ಮಿತ್ರ ಅಂತ ಉಪನ್ಯಾಸರಂತ ವೆಂಕಟೇಶ್ ಅವರೇ, ವಿಶೇಷವಾಗಿ ಏನು ಇಷ್ಟೊತ್ತು ಸ್ವಾಗತ ಮಾಡ್ತಕ್ಕಂಥ ಸೋಮು, ಜಗನ್ನು, ಮಣಿ, ಸಂದೀಪ್, ಜನ, ಶರತ್, ಭರತ್, ಭಾರ್ಗವ್
ಸಂದೀಪ್, ಜನ, ಶರತ್, ಭರತ್, ಭಾರ್ಗವ್,
ಎಲ್ಲ
ಇವರೆಲ್ಲ ಕೂಡ ಸೇರಿ ರಾಜೇಶ್ ಇವರೆಲ್ಲ ಕೂಡ ಇವತ್ತು ಎರಡು ದಿವಸದಿಂದ ಟೂರ್ನಮೆಂಟ್ ಇದು ಎರಡು ದಿವಸದಿಂದ ಟೂರ್ನಮೆಂಟ್ ನಡೆಸಿರ್ತಾರೆ.
ರಾಜೇಶ್.
ಭಾಳ ಶ್ರಮ ವಹಿಸಿ ವಿಶೇಷ ಏನಂದರೆ ಏನೂ ಗಲಭೆ ಇಲ್ಲದ್ರೆ ಗಲಾಟೆ ಇಲ್ಲದ್ರೆ ಚೆನ್ನಾಗಿ ಅಚ್ಚುಕಟ್ಟಾಗಿ ಸುಮಾರು ಎಪ್ಪತ್ತು ಎಪ್ಪತ್ತೈದು ಟೀಮ್ಗಳನ್ನು ನೀವು ಆಡಿರ್ತಕ್ಕಂಥ ಮೊಟ್ಟ ಮೊದಲಾಗಿ ನಿಮ್ಗೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಮಾಡಿ ಬಯಸ್ತೀವಿ. ಕಾರಣ ನನಗೆ ಅನಿಸ್ತದೆ, ನಮ್ಮ ರಘುಪತಿ ಗೌಡರು ಒಳ್ಳೆ ಪೂಜೆಯನ್ನು ಮಾಡಿ ಒಳ್ಳೆ ಹೋಮವನ್ನು ಮಾಡಿ ಈ ಒಂದು ಕ್ರಿಕೆಟ್ ಅಡ್ಡವನ್ನು ಪ್ರಾರಂಭ ಮಾಡ್ತಾರೆ. ಅದಕ್ಕೋಸ್ಕರ ನಿಮಗೆ ಎಲ್ಲ ದೇವಾನ ದೇವತೆಗಳು ಸುತ್ತು ನಿಮ್ಗೆ ಕಾದ್ಕೊಂಡು ಯುವಕರು ಒಳ್ಳೆ ಚೆನ್ನಾಗಿ ಆಡಲಿ, ಅವ್ರಿಗೆ ಒಳ್ಳೆ ಶಕ್ತಿಯನ್ನು ಕೊಡೋಣ, ಒಳ್ಳೆ ಭಕ್ತಿಯನ್ನು ಕೊಡೋಣ ಅಂತ ಇಲ್ಲಿ ದೇವರುಗಳೆಲ್ಲ ಕೂಡ ಇರ್ತಾರೆ ನೀವು ಯುವಕರಿರೋ ಜಾಗದಲ್ಲಿ. ಅದರಿಂದ ಯಾವುದೇ ಯಾವತ್ತೇ ಆಗಲಿ ಗಲಾಟೆ ಇಲ್ಲದೆ ಚೆನ್ನಾಗಿ ಆಡ್ಕೊಂಡು ಹೋದ್ರೆ ಭಗವಂತ ನಿಮಗೆ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟ, ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಆ ಭಗವಂತ ಹೇಳ್ಕೊಂಡು ಹೋಗ್ತಾರೆ. ಇದಕ್ಕೆಲ್ಲ ಕೂಡ ಹೆಚ್ಚಿಗೆ ಇದಕ್ಕೆಲ್ಲ ತಮಗೆಲ್ಲ ಸಹಕಾರ ಮಾಡ್ತಕ್ಕಂಥ ಜಾಸ್ತಿ ಬೇಕು ನಿಮಗೆ. ಇವತ್ತು ಅದೇ ವಿ ಅದೇ ಕಾರಣಕ್ಕೆ ಇವತ್ತು ನಮ್ಮ ಸಂಗೋಲಿ ವೆಂಕಟೇಶ್ ಅವರು ನಮ್ಮ ಎಲ್ಲ ಕೂಡ ನಾವರೆಲ್ಲ ಮೊದಲಿಂದ ಆಡ್ಕೊಂಡು ಬಂದಿರ್ತಕ್ಕಂಥವ್ರು, ಕ್ರಿಕೆಟ್ ಅಂದರೆ ಏನು ಅಂತ ಆಡ್ಕೊಂಡು ಬಂದಿರ್ತಕ್ಕಂಥವ್ರು. ಅವರು ಈ ಮಕ್ಕಳು ಒಂದು ಒಂದು ರೀತಿ ಕರ್ಕೊಂಡು ಹೋಗೋಣ ಅಂತ ಇವತ್ತು ಒಳ್ಳೆ ಕ್ರಿಕೆಟ್ ಅಡ್ಡ ಇರೋದ್ರಿಂದ ಇಲ್ಲಿ ಕ ಆಡಿಸ್ಬೇಕು ಅಂತ ಅವರು ಈ ಪ್ರೈಸ್ಗಳನ್ನು ಕೊಡಿಸ್ತಾ ಮೊದಲು first prize, second prize, third prize ಕೂಡ ಮತ್ತು ಎಲ್ಲ ಎರಡ ಎರಡು ದಿವಸನೂ ವೀಕ್ಷಣೆ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲ ಕೂಡ ನಮ್ಮ ನೋಡ್ತಾ ಇರ್ತಾರೆ. ಅವ್ರಿಗೆ ಭಾಳ ಆಸೆ, ಕ್ರಿಕೆಟ್ ಅಂದರೆ ಭಾಳ ಆಸೆ. ಅವ್ರಿಗೆ ಭಗವಂತ ಒಳ್ಳೆ ಶಕ್ತಿಯನ್ನು ಕೊಟ್ಟು, ಒಳ್ಳೆ ಭಕ್ತಿಯನ್ನು ಕೊಟ್ಟು, ಒಳ್ಳೆ ಉನ್ನತ ಸ್ಥಾನಕ್ಕೆ ಬೆಳೀಲಿ ಅಂತ ಬಯಸ್ತಾ, ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ಳೋದೇನೆಂದರೆ, ನೀವು ಏನೇ ಮಾಡಲಿ ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಎಲ್ಲ ತಾಲೂಕಿಂದ ಬ ನೀವು ಪ್ರತಿಯೊಂದು ಹಳ್ಳಿಯಿಂದ ಕೂಡ ಬೆಳೆ ಬೆಳ್ಕೊಂಡು ಬಂದಿರ್ತಕ್ಕಂಥವ್ರು ಒಳ್ಳೆ ಯುವಕರಿದ್ದೀರಿ ನೀವೆಲ್ಲ ಕೂಡ.
ಚೆನ್ನಾಗಿ ನಿಮಗೆ ಒಳ್ಳೆ ಶಕ್ತಿಯನ್ನು ಕೊಡಲಿ, ಒಳ್ಳೆಯ ಭಕ್ತಿಯನ್ನು ಕೊಡಲಿ, ಆ ಭಗವಂತ ಚೆನ್ನಾಗಿ ಆಡಲಿ ಅಂತ ಹೇಳಿದ್ರೆ ನೀವೆಲ್ಲ ಕೂಡ ಈ ಗ್ರಾಮ ಮಟ್ಟದಿಂದ ಕೂಡ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಲಿ ಅಂತ ಆ ಕುಡುಮಲ ಗಣಪತಿ ಮತ್ತು ಆಂಜನೇಯ ಸ್ವಾಮಿ ಆ ಬಾಬಾನ ಬೇಡ್ಕೊಳ್ತಾ ನಿಮ್ಗೆ ಒಳ್ಳೆ ಆಶೀರ್ವಾದ ಕೊಡಲಿ ಅಂತ ಬಯಸ್ತಾ ನನಗೆ ಒಂದು ಎರಡು ಮಾತು ಆಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮಗೆಲ್ರಿಗೂ ವಂದಿಸಿ ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಬಹಳ ಸಂತೋಷದ ದಿನ, ಸಂತಸದ ದಿನ, ಸಂಭ್ರಮದ ದಿನ. ಯಾಕೆಂತ ಹೇಳಿದ್ರೆ ಮೂಡಲಬಾಗಿಲು ಮುಳುಬಾಗಿಲು, ವಿಜಯನಗರದ ಹೆಬ್ಬಾಗಿಲು, ದ್ಯಾವಮೂಲೆಯ ಶ್ರೀಪಾದರಾಜರ ಮಠ, ಆ ಶ್ರೀಪಾದರಾಜರ ಆಶೀರ್ವಾದಗಳೊಂದಿಗೆ ಶ್ರೀಮಾನ್ ಶ್ರೀಯುತ ಸಂಗಂಡಳ್ಳಿ ನಾರಾಯಣಗೌಡರ ಮಗನಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀಯುತ ರಘುಪತಿ ಗೌಡ್ರವರು ಈ ಒಂದು ಮುಳಬಾಗಲು ತಾಲೂಕಿನ ಯೂತ್ಸ್ಗೆ ಒಂದು ಪ್ರೇರೇಪಣೆಯನ್ನು ನೀಡ್ತಾ ಈ ಒಂದು ಕ್ರಿಕೆಟ್ ಅಡ್ಡವನ್ನು ಸರ್ಕಾರಿಯ ಇದು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಮಾಡಿದ್ದಾರೆ. ನಿಜವಾಗ್ಲೂ ಸಹ ಮುಳಬಾಗಲು ತಾಲೂಕಿನ ಜನತೆಗೆ ಸಂತಸದವಾಗಿರ್ತಕ್ಕಂಥ ಸುಮಧುರವಾಗಿರ್ತಕ್ಕಂಥ ಒಂದು ಅಡ್ಡ. ಈ ಅಡ್ಡದಲ್ಲಿ ಇದು ಎರಡನೆಯ ಒಂದು ಪಂದ್ಯಾವಳಿ ನಡೀತಾ ಇದೆ. ಆ ಪಂದ್ಯಾವಳಿಯಲ್ಲೂ ಸಹ ಮೊದಲನೇ ಪಂದ್ಯಾವಳಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥವರು ನಡೆಸ್ಕೊಟ್ರು. ಈಗ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವರು ಸಂಗೊಳ್ಳಿ ಪ್ರೀಮಿಯರ್ ಲೀಡ್ ಟೀಮನ್ನು ಈ ಒಂದು ಅಡ್ಡದಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ಲೀಡಲ್ಲಿ ನಾನೊಂದು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಸಹ ಮೂರು ಅತ್ಯವಶ್ಯಕವಾಗಿರ್ತಕ್ಕಂಥ ಒಂದು ಅವಶ್ಯಕತೆಗಳಿರ್ತವೆ. ಒಂದನೇದು ಆರೋಗ್ಯ. ಆರೋಗ್ಯವಾಗಿರ್ಬೇಕಾದ್ರೆ ಆಟ ಮುಖ್ಯ. ಈ ಆಟ ನಿಜವಾಗ್ಲೂ ಸಹ ದೈಹಿಕವಾಗಿ ನಾವು ಮೊದಲ ಕಾಲದಲ್ಲಿ ವ್ಯವಸಾಯ ಮಾಡ್ತಾ ಇದ್ವಿ, ಬಗ್ಗಿ ಎದ್ದೇಳ್ತಾ ಇದ್ವಿ, ಚೆನಕೆಯಲ್ಲಿ ಗುದ್ದಲಿಯಲ್ಲಿ ಅಗಿತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಆದರೆ ಈಗ ತಿಂತೀವಿ, ಮಲಗ್ತೀವಿ, ಏ ಇಲ್ಲ ಅಂದರೆ ಏನಾದ್ರು ಕೆಲಸ ಮಾಡಬೇಕಾದ್ರೆ ಚೇರ್ ಮೇಲೆ ಕೂತಿರ್ತೀವಿ ಅಷ್ಟೇ. ಹಾಗಾಗಿ ಈ ಒಂದು ಕ್ರಿಕೆಟ್ ಅಡ್ಡ ದಿನಾಗಲೂ ಸಹ ಪ್ರಾ ಅಭ್ಯಾಸ ಮಾಡ್ತಾ ಇದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಒಳ್ಳೆಯ ಒಂದು ಹೆಲ್ತಿಯಾಗಿಯೂ ಸಹ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ. ಅದೇ ರೀತಿಯಾಗಿ ಒಳ್ಳೆಯ ಆಹಾರ ಆಹಾರವನ್ನು ನಾವು ಸೇವನೆ ಮಾಡೋದ್ರಿಂದ ಮೊದಲ ಕಾಲದಲ್ಲಿ ಒಳ್ಳೆ ರಾಗಿ ಮುದ್ದೆಯನ್ನು ಉಣ್ತಾ ಇದ್ರು, ಗಂಜಿ ರಾಗಿ ಗಂಜಿಯನ್ನು ಕುಡಿತಾ ಇದ್ರು, ಜೋಳದ ರೊಟ್ಟಿಗಳನ್ನು ತಿಂತಾ ಇದ್ರು. ಆದರೆ ಈಗಿನ ಕಾಲದಲ್ಲಿ ಎಲ್ಲ ಬಾತುಗಳು ಬಂದ್ಬಿಟ್ಟಿದೆ. ಬಾತುಗಳಾಗ್ಬಿಟ್ಟು ಹೊಟ್ಟೆಗಳು ಬೆಳೆಸ್ಕೊಂಡಿದ್ದಾರೆ. ಅಂತಹ ಹೊಟ್ಟೆಗಳಲ್ಲಿ ಕರಗಬೇಕಾದ್ರೆ ಇವಂತಹ ಅಡ್ಡಗಳು ಬೇಕಾಗುತ್ತೆ. ಈ ಅಡ್ಡಗಳಲ್ಲಿ ಒಂದು ಕ್ರಿಕೆಟ್ ಅಡ್ಡ ನಿಜವಾಗ್ಲೂ ಸಹ ಬಹಳ ಚೆನ್ನಾಗಿ ನಮ್ಮ ರಘುಪತಿ ಗೌಡಣ್ಣವರು ನಮ್ಮ ಇನಾಗ್ರೇಷನ್ ಮಾಡಿಕೊಟ್ಟಿರ್ತಕ್ಕಂಥ ಮತ್ತು ಬಹುಮಾನ ವಿತರಣೆ ಮಾಡಿಕೊಡ್ತಕ್ಕಂಥ ನಮ್ಮ ಸಿ ವಿ ಗೋಪಾಲಣ್ಣವರು ಮತ್ತು ವೆಂಕಟೇಶಣ್ಣವರು ಸಹ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಒಳ್ಳೆ ವಿದ್ಯಾಭ್ಯಾಸ. ಈ ಮೂರೂ ಸಹ ಮನುಷ್ಯನಿಗೆ ಅತ್ಯವಶ್ಯಕವಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು. ಯಾಕೆಂತ ಹೇಳಿದ್ರೆ ವಿದ್ಯಾಭ್ಯಾಸ ಇಲ್ಲದೆ ಇದ್ದರೆ ಏನು ಮಾಡೋಕ್ಕೂ ಸಹ ಸಾಧ್ಯವಿಲ್ಲ. ಆ ವಿದ್ಯಾಭ್ಯಾಸ ಪಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಅವನ ಸ್ವ ಏನೋ ಸ್ವಇಚ್ಛೆಯಿಂದ ಬದುಕೋದಕ್ಕೆ ಅವನಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಒಂದು ಪ್ರೀಮಿಯರ್ ಲೀಗ್ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವರು ಇನ್ನು ಮುಂದಿನ ದಿನಗಳಲ್ಲಿ ಒಂದು, ಎರಡು, ಮೂರು, ನಾಲ್ಕು ಈ ಥರ ಸೀಸನ್ಗಳನ್ನು ಮಾಡ್ಕೊಂಡು ಹೋಗಲಿ, ದೇವರು ಅವ್ರಿಗೆ ಆರೋಗ್ಯ ಕೊಳ್ಳಿ ಅಂತೇಳ್ಬಿಟ್ಟು ಈ ಮೂಲಕ ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊತ ನನ್ನ ಮಾಲ್ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಶುಭ ದಿನ. ಯಾಕೆ ಅಂತಂದ್ರೆ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವರು ಈ ಕ್ರಿಕೆಟ್ ಟೂರ್ನಿಯನ್ನ ಆಯೋಜನೆ ಮಾಡಿದ್ದಾರೆ. ಮೊದಲಿಗೆ ಹೇಳ್ಬೇಕಂದ್ರೆ ಅವರಿಗೆ ನಮ್ಮ ಕ್ರಿಕೆಟ್ ಅಡ್ಡದಿಂದ ಮತ್ತು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವ್ರಿಗೆ. ಯಾಕೆಂತಂದ್ರೆ ಒಳ್ಳೆ ಕ್ರೀಡಾ ಸ್ಫೂರ್ತಿ ಇಟ್ಕೊಂಡು ಅವರು ಈ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ. ಮೊದಲಿನಿಂದ ಹೇಳ್ತಾ ಇದ್ರು ಒಂದು ಟೂರ್ನಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಅದೇ ರೀತಿ ಈ ದಿನ ಮಾಡಿದ್ದಾರೆ. ಇನ್ನು ಮುಂದೆನೂ ಒಳ್ಳೆ ಟೂರ್ನಮೆಂಟ್ಗಳು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಐದು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಅವರಿಗೆ ಇನ್ನೂ ಒಳ್ಳೆ ಸೀಸನ್ಗಳು ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂಗೊಳ್ಳಿ ವೆಂಕಟೇಶ್ವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಇದು ಮೂರನೇ ಟೂರ್ನಮೆಂಟ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೊದಲನೇ ಟೂರ್ನಮೆಂಟು ಸಮೃದ್ಧಿ ಮಂಜು ಮತ್ತು ಸತ್ಯಣ್ಣ ಮತ್ತು ಗ್ಯಾಸು ಶ್ರೀಧರ್ ಅವರು ಆಯೋಜನೆ ಮಾಡಿದರು. ಮತ್ತು ಅದು ಮೂರು ದಿವಸ ನಡೀತು. ಮತ್ತು ಎರಡನೇ ಟೂರ್ನಮೆಂಟು ನಮ್ಮ ಜಗನ್ ಅವರು ಒಂದು ದಿವಸ ನಡೆಸ್ಕೊಟ್ರು, ಅದು ಎರಡನೇ ಟೂರ್ ಟೂರ್ನಮೆಂಟು. ಮತ್ತು ಇದು ಮೂರನೇದು ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವರು ನಡೆಸ್ಕೊಟ್ಟಿದ್ದಾರೆ. ಇನ್ನು ನಾಲ್ಕನೇದು ಕೂಡ ಅವರೇ ನಡೆಸ್ತಾರೆ ಅನ್ನೋ ಆ ಉತ್ಸಾಹದಲ್ಲಿ ಇದ್ದಾರೆ. ಅದೇ ಉತ್ಸಾಹನ ಕ್ರೀಡಾ ಅಭಿಮಾನಿಗಳು ತುಂಬಿಸ್ಕೊಂಡು ಈ ಸದುಪಯೋಗವನ್ನು ಉಪಯೋಗಿಸ್ಕೊಳ್ಳಬೇಕಂತ ಹೇಳ್ಬಿಟ್ಟು ನಿಮ್ಮೆಲ್ಲರಲ್ಲಿ ಮನವಿ ಮಾಡುತ್ತಾ, ನಮ್ಮ ಸಿ ವಿ ಗೋಪಾಲಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಮಾತಾಡಿದ್ದಕ್ಕೆ ಅವರಿಗೆ ನಮ್ಮ ಪರವಾಗಿ ಧನ್ಯವಾದಗಳು. ಮತ್ತು ಹೊಸಪ್ಪ ಮತ್ತು ವೆಂಕಟೇಶಪ್ಪ ಮತ್ತು ಮತ್ತು ನಮ್ಮ ಬೀರಗೌಡ ಬಂದಿದ್ದಾರೆ, ಅವ್ರಿಗೆಲ್ಲರಿಗೂ ನನ್ನ ಪರವಾಗಿ, ನಮ್ಮ ಕ್ರಿಕೆಟ್ ಅಡ್ಡ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿ ಈ ದಿನ ಟೂರ್ನಮೆಂಟಲ್ಲಿ ಫಸ್ಟು ಮೊದಲನೇ ಬಹುಮಾನವನ್ನು ಸ್ಕೈ ಬಾಯ್ಸ್ ಅವರು ತಗೊಂಡಿದ್ದಾರೆ. ಮತ್ತು ಎರಡನೇ ಬಹುಮಾನವನ್ನು ಸೈ ಬಾಯ್ಸ್ ಸೈ ಬಾಯ್ಸ್ ಸಾರಿ ಮತ್ತು ಎರಡನೇ ಬಹುಮಾನ ಮತ್ತು ನಮ್ಮ ಕ್ರಿಕೆಟ್ ಅಡ್ಡದಿಂದನೇ ನಮ್ಮ ಹುಡುಗರು ಶರತ್ ಮತ್ತು ಒಂದು ಟೀಮ್ ಅವರು ಜಯಗಳಿಸಿದ್ದಾರೆ. ಮತ್ತು ಮೂರನೇ ಬಹುಮಾನವನ್ನು R M C boys R M C boys ಅವರು ನಮ್ಮ ಮೂರನೇ ಬಹುಮಾನವನ್ನು ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸೋಮಶೇಖರ್ ಅವರು ಮತ್ತು ನಮ್ಮ ಜಗನ್ ಅವರು ಮತ್ತು ಇನ್ನ ಸಂಗಡಿಗರು ಅವರು ಫಾಲೋಯರ್ಸ್ ಎಲ್ಲ ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಕ್ರಿಕೆಟ್ ಆಟದಿಂದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಎರಡು ಮಾತನ್ನು ಮುಗಿಸುತ್ತೇನೆ.
ಥರ್ಡ್ ಪ್ಲೇಸು ಕ್ಯಾಪ್ಟನ್ಸು ಅವ್ರ ಅನಿಸಿಕೆ ಏನು ಈ ಟೂರ್ನಮೆಂಟ್ ಬಗ್ಗೆ ಒಂದೆರಡು ಮಾತು ಮಾತಾಡಬೇಕು ಅಂತಂದ್ಬಿಟ್ಟು ಫಸ್ಟು ಸೈಬಾಯ್ಸ್ ಕ್ಯಾಪ್ಟನ್ ಬರ್ಬೇಕಿಲ್ಲಿ, ಅವ್ರು ಬಂದು ಮಾತಾಡ್ಬೇಕೀಗ.
ಅಂತಹ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರಗಳು. ಈ ಟೂರ್ನಿಮೆಂಟ್ ಸಂಗೊಳ್ಳಿ ಪ್ರೀಮಿಯರ್ ಲೀಗ್ನ ತುಂಬ ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರೂ ಸ್ಪ ಆಡಿ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು. ಚೆನ್ನಾಗಿ ನಡೀತೆ ಅಂತ ಹೇಳಿಲ್ಲ, ಹೇಳಿ ಅದ್ದೂರಿಯಾಗಿ ನಡೀತೆ ಅಂತ ಹೇಳಿದ್ರಲ್ಲ.
ಆಯ್ತು, ಓಕೆ. ನೆಕ್ಸ್ಟ್ ಕ್ರಿಕೆಟ್ ಆಟ ಕ್ಯಾಪ್ಟನ್ ಬನ್ನಿ.
ನಾವು ರನ್ನರ್ ಅಪ್ಸ್ ಆಗಿದ್ದೀವಿ. ಈ ಟೂರ್ನಮೆಂಟ್ ನಡ್ಸ್ಕೊಟ್ಟಿದ್ದ ಸಂಗೊಳ್ಳಿ ವೆಂಕಟೇಶ್ ಅಣ್ಣ ಅವ್ರಿಗೆ ತುಂಬ ಧನ್ಯವಾದಗಳು. ಇದೇ ಥರ ಟೂರ್ನಮೆಂಟ್ಸು ಇನ್ನೂ ನಡ್ಸ್ಕೊಡ್ಬೇಕಂತ ಕೇಳ್ಕೊತೀನಿ. ಎಲ್ಲ ಹುಡುಗರು ಚೆನ್ನಾಗಿ ಆಡಿದ್ರು. ಹಿಂಗೆ ಆಡಿಕೊಂಡು ಎಲ್ಲ ಗೆಲ್ತಾ ಇರಬೇಕು. ಸ್ಪೋರ್ಟ್ಸ್ ಅನ್ನೋದು ಇರಬೇಕು ಎಲ್ಲರಿಗೂ. ಈ ಥರ ಆಡ್ತಿದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ.
Okay, thank you. Next
ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಮೊದಲು ನಾವು ನಮ್ಮ ಒಂದು ತಂಡಕ್ಕೆ ತುಂಬಾ ಪ್ರೋತ್ಸಾಹ ನೀಡಿ ಚಿಕ್ಕ ಕಿರಿಯ ಎಲ್ಲ ಇಬ್ಬರು ಸಹ ನಮಗೆ ಯಾವುದೇ ಒಂದು ಮನಸ್ತಾಪ ಇಲ್ಲದೆ ಎಲ್ರಿಗೂ ಬಗ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ಗಲಾಟೆ ಗಲಭೆ ಇಲ್ಲದೆ ಎಲ್ಲರೂ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಸೋಮಶೇಖರ್ ಆಗಿರ್ಬೋದು, ಜಗನ್ ಆಗಿರ್ಬೋದು, ಪ್ರಭರಾಜ್ ಆಗಿರ್ಬೋದು, ಸೀನಾ ಆಗಿರ್ಬೋದು, ನಮಗೆ ಪ್ರೋತ್ಸಾಹ ಕೊಟ್ಟು ಇದೇ ರೀತಿಯ ಪಂದ್ಯಾವಳಿಗಳನ್ನು ನಡೆಸ್ಬೇಕಂತ ತಮ್ಮಲ್ಲಿ. ಮತ್ತು ಇನ್ನು ಈ ಕಿರಿಯರಿದ್ದಾರೆ, ಕ್ರಿಕೆಟ್ ಆಡುವ ಪಂದ್ಯಗಳಿದ್ದಾರೆ, ಅವರು ಸಹ ಚೆನ್ನಾಗಿ ಆಡಿದ್ರು. ಕಿರಿಯರಿಂದ ಸಹ ಕ್ರಿಕೆಟ್ ಆಡ್ಬೋದಂತ ಅವರು ನಮಗೆ ತಿಳಿಸಿದ್ದಾರೆ. ಅವರು ಒಂದು ಟೀಮ್ ಹೆಸರು ಗೊತ್ತಿಲ್ಲ,
Sangolli B team.
Sangolli B team ಅಂತ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಧನ್ಯವಾದಗಳು.
ಓಕೆ,
ಭರತ್ ಮತಾಕಿ. ಏನಪ್ಪ ಇವತ್ತು ಈ ಕ್ರಿಕೆಟ್ ಒಂದ್ಸಲ ಸಂಭ್ರಮ. ನಿನ್ನೆಯಿಂದನೂ ಇಲ್ಲಿ ಯಾವತ್ತೂ ಅಷ್ಟೊಂದು ಗಾಡಿಗಳು ನಿಂತಿರಲ್ಲ, ನನಗೊಂದು ಬಹಳ ಖುಷಿ ಆಯಿತು. ಮೊದಲನೇದಾಗಿದ್ದು ನಡಿಬೇಕಾದ್ರೆ ನಮ್ಮ ಸೋಮು, ಜಗನ್ನು, ಚಿನ್ನು ಮತ್ತು ನಮ್ಮ ಶರತ್ತು ಎಲ್ಲರೂ ನಡೆಸ್ಬೇಕು ಅಂದರು. ನಾನು ಹೇಳ್ದಪ್ಪ, ಏನೇ ಆಗಲಿ ಗಲಾಟೆಗಳಿಲ್ದಿರ ನಡೆಸ್ಕೊಡೋಗಿದ್ರೆ ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿದೆ. ಅದೇ ರೀತಿ ಬಹಳ ಅತ್ಯುತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಯಾರ್ಯಾರು ಇದರಲ್ಲಿ ಭಾಗಿಯಾಗಿ ಮಣಿ ಆಗ್ಬೋದು, ಸಂದೀಪ್ ಆಗ್ಬೋದು, ಇನ್ನು ಹಿಂಗೆ ಇನ್ನೂ ಯಾರ್ಯಾರಿದ್ರೋ ಎಲ್ಲ ನಮ್ಮ ಯುವಕರಿಗೆಲ್ರಿಗೂ ನಾನು thanks ಹೇಳ್ದೆ. ಇನ್ನೊಂದೇನಪ್ಪ ಅಂದರೆ ನೆಕ್ಸ್ಟು ನಾನು ಆಡಿಸ್ಬೇಕಂತಿರೋದು ಹತ್ತೊಂಬತ್ತು ವರ್ಷದ ಒಳಗಡೆ ಇರುವಂಥವ್ರನ್ನ ಜಿಲ್ಲೆ ಜಿಲ್ಲೆ ಲೆವೆಲಲ್ಲಿ ಆಡಿಸ್ಬೇಕು ಅನ್ನೋದು. ಯಾಕಂದರೆ ಹುಡುಗರು ಆಡಿದಾಗ ನಿನ್ನೆ ನೋಡಬೇಕಾಗಿತ್ತು, ಆ ಶೀಳೆ ಚಪ್ಪಾಲೆ ಬಹಳ ಚೆನ್ನಾಗಿತ್ತು. ಪ್ರೈಸ್ ಮನಿನೂ ಇನ್ನೊಂದು ಸ್ವಲ್ಪ ಹೈ ಮಾಡಿ ಒಂದು ಸ್ವಲ್ಪ ಲೈವ್ ಬರೋ ಥರ ಮಾಡಬೇಕಂತ ನಮ್ಮ ಶರತ್ತು ಮತ್ತು ಸೋಮು, ಜಗನ್ ಇವ್ರಿಗೆಲ್ಲ ಹೇಳ್ತೀನಿ. ನೆಕ್ಸ್ಟು ಬಹಳ ಚೆನ್ನಾಗಿ ನಡೆಸಬೇಕು ಅಂತ ನಮ್ಮ ದೊಡ್ಡವ್ರ ಮಾರ್ಗದರ್ಶನ ತಗೊಂಡು ಸಿ ವಿ ಗೋಪಾಲಣ್ಣವ್ರಾಗ್ಬೋದು, ರಘುಪತಿ ಅಣ್ಣವ್ರಾಗ್ಬೋದು, ನಮ್ಮ ಮಾಸ್ಟರ್ ವೆಂಕಟೇಶಪ್ಪ, ವಾಸಪ್ಪ, ಇವ್ರ ಜೊತೆಗೆ ನಮ್ಮ ಮಲಪನಹಳ್ಳಿ ಸೀನನ್ನ ಮೈನು ನಾನು ಮರ್ತೋಗ್ಬಿಟ್ಟಿದ್ದೆ. ಇದು ಆಡಿಸ್ಬೇಕಾದ್ರೆ ಆಯ್ತಪ್ಪ ನೀನು ಏನು ಮಾಡ್ತೀವಿ ಅದ್ರಲ್ಲಿ ನಾನು ಭಾಗಿರ್ತೀನಿ, ನಡೆಸು ಅಂತ ಹೇಳಿದ್ರು. ಇವ್ರ ಕಾರಣಾಂತರಗಳಿಂದ ಅವರು ತೃಪ್ತಿಯಿಂದ ಯಾರೋ ಗೆಳೆಯರು ಬಂದರು ಅಂತೆಲ್ಲ ಹೋಗಿದ್ದಾರೆ. ಅವ್ರಿಗೂ ಇದರಲ್ಲಿ ಭಾಗಿಯಾರೋದಕ್ಕೆ ನಾನು ಧನ್ಯವಾದಗಳು ಹೇಳ್ತಾ, ಯೂತ್ಸು ಇನ್ನೂ ಹೆಚ್ಚಿನ ಕ್ರೀಡೆಯಲ್ಲಿ ಭಾಗವಹಿಸಬೇಕು, ಒಂದು ಅವಕಾಶ ಏನಾದ್ರು ಸಿಕ್ಕಿದ್ರೆ ಒಂದು ಮ್ಯಾಟ್ ಆಡಿಸಿ ಕಬಡ್ಡಿ ಟೂರ್ನಮೆಂಟು ನಡೆಸಬೇಕು ಅಂತ ನಾನು ನಮ್ಮ ರಘುಪತಣ್ಣ ಮತ್ತು ಶರತ್ ಅವರಲ್ಲಿ ಮನವಿ ಮಾಡ್ತೀನಿ. ಇದು ಬಹಳ ಚೆನ್ನಾಗಿರುತ್ತೆ ಕಬಡ್ಡಿ ಟೂರ್ನಮೆಂಟ್ಗೆ. ಡಿಸ್ಟಿಕ್ ಲೆವೆಲ್ ಮಾಡಿಸ್ಬೋದು, ಮ್ಯಾಟ್ ಒಂದು ತರಿಸ್ಕೊಟ್ಬಿಟ್ರೆ. ಅದಕ್ಕೆ ಆದಂಥ ಬೇರೆ ಬೇರೆಯವರು ಇದ್ದಾರೆ, ಬರ್ತಾರೆ ಕ್ರೀಡೆ ಆಡೋದಕ್ಕೆ. ಇದು ಯಾಕಂದ್ರೆ ಬಹಳ ಒಳ್ಳೆ ಹೈವೇ ಪಕ್ಕದಲ್ಲಿರೋದ್ರಿಂದ ಬಹಳ ಒಳ್ಳೆ ವಾತಾವರಣ ಇದೆ.
ಕಬಡ್ಡಿಗೆ ಭಾಳ ಚೆನ್ನಾಗಿತ್ತು, ಡೇ ಅಂಡ್ ನೈಟ್ ಆಡ್ಬೋದು.
ನೈಟ್ ಟೈಮ್ ಮಾಡಿಸ್ರಿ ಅಂತೂ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳ್ದ. ಇಲ್ಲಿ ಏನು ಅಡೆತಡೆಗಳಿಲ್ದೆ ನಡೆಸ್ಕೊಟ್ಟಂತ ನಮ್ಮ ಎಲ್ಲ ಗೆಳೆಯರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ನಮ್ಮ ಆರಾಮ್ಸಿ
ಆರಾಮ್ಸೆ ತಂಡ.
ಮೇಷ್ಟ್ರ ಮೇಷ್ಟ್ರ
ಬನ್ನಿ ಮೇಷ್ಟ್ರ, ಇಲ್ಲಿ ಬನ್ನಿ, ಮುಂದೆ ಬಂದ್ಬಿಡಿ. ಈ ಕಡೆ ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ನೀನು ಆ ಕಡೆ.
ಕವರ್ ಕವರ್ ಆಗ್ಬೇಕು.
ಯಪ್ಪ ಬಾರ ಇಲ್ಲ ಜೋಬಲ್ಲಿ ಇಕ್ಕೋವ.
ಮತ್ತೆ ಎರಡನೇ ಬಹುಮಾನ
ಸಿ ವಿ ಗೋಪಾಲಣ್ಣ ಜೊತೆಲಿ ಹೋಗ್ರಿ.
ಕ್ರಿಕೆಟ್ ಅಡ್ಡ ಟೀಮ್ ಇಂದ, ಕ್ರಿಕೆಟ್ ಅಡ್ಡ ಎ ಟೀಮ್.
ಏಯ್ ಬಾರ ಇಲ್ಲ ಈಶ್ವರ ಮುಂದೆ.
ಈ ಕಡೆ ಈ ಕಡೆ ಬಾ.
ಏ ಸರ್ ಬನ್ನಿ. ರಾ ರಗನ್ನ ಅಬ್ಬೇ ರಾ ರಾ ರಗನ್ನ.
ಅದು ನನಗೆ ಬೇಕು ಅಂತ ಮೊದಲನೇ ಬಹುಮಾನ
ಸೈ ಬಾಯ್ಸ್.
ಅಣ್ಣ
ಓ ಜಗನ್, ಅವ್ನ ಕರಿಯಪ್ಪ ಜಗನ್, ಜಗನ್, ಓ ಜಗನ್, ಅವ್ರ పిల్లరా దాన్ని అవునా?
బాబు జయ కదా.
ಹಿಂಗಿರ್ಬೇಕು ಕೂಗುಳು ಮಕ್ಕಳು.
టాప్ ఎద్దోಗ್ಬೇಕು.
నిన్న చిన్నోళ్ళు ఆడినప్పుడు అట్లుండింది. ఏ ముమ్మస్ ఉంటుంది
బిట్ల మాటి మన్నట్ల
మనం ఆడితే చూడు అట్లుంటే
సూపర్ అంతో.
ಬಂದ್ರು ಬಂದ್ರು.
దీంట్లో ఆడదామని ప్రయత్నం చేసి.